ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜುಲೈ ಇಪ್ಪತ್ತೊಂಬತ್ತರಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕೂಡ್ಲಿಗಿ ಘಟಕದಿಂದ ಅಧ್ಯಕ್ಷ ಮಂಜುನಾಥ್ ಮಯೂರ್ ನೇತೃತ್ವದಲ್ಲಿ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಪತ್ರಕರ್ತ ದಿವಂಗತ ರವಿ ಬೆಳಗೆರೆಯವರ ವೇದಿಕೆಯಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಸಾಹಿತಿ ಹಿರಿಯ ಪತ್ರಕರ್ತ ಭೀಮಣ್ಣ ಗಜಾಪುರ್ ಅವರು ಮಾತನಾಡಿದರು. ಅವರು ಪತ್ರಕರ್ತರ ಪಾತ್ರ ಹಾಗೂ ಪತ್ರಿಕಾ ವರದಿ ಪ್ರಭಾವದ ಕುರಿತು ಮಾತನಾಡಿದರು. ಕಾರ್ಯಕ್ರಮವನ್ನು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿ ಸದಸ್ಯ ಹಾಗೂ ಜಿಲ್ಲಾ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಗಣ್ಯರು, ಅಧಿಕಾರಿಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಿವಿಧ ತಾಲೂಕು ಘಟಕಗಳ ಪದಾಧಿಕಾರಿಗಳು, ಸದಸ್ಯರು, ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಗೌರವಾನ್ವಿತ ಸನ್ಮಾನಿತರು, ಗಣ್ಯ ಮಾನ್ಯ ಹಿರಿಯ ನಾಗರಿಕರು, ವಿವಿಧ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. Vijay Bendra, N K S T four news bureau, Kudligi.
ಎಷ್ಟು ಅನಿವಾರ್ಯ ಇದೆ ಅಂದ್ರೆ, ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಕಷ್ಟ ಬಂದಾಗ ಅವರಿಗೆ ತಕ್ಷಣನೇ ತಟ್ಟನೆ ನೆನಪಾಗಿರ್ತಕ್ಕಂಥದ್ದು ಮೀಡಿಯಾ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕೂಡ ಕಷ್ಟ ಬಂದಾಗ ಅವ್ರು ಮೀಡಿಯಾದ ಮುಂದೆ ಹೋದ್ರೆ ನಮಗೆ ನ್ಯಾಯ ಮೀಡಿಯಾದ ಮೂಲಕ ಸಿಗುತ್ತೆ ಅಂತಕ್ಕಂಥದ್ದು. ನೋಡ್ರಿ, ಎಲ್ಲರಿಗೂ ನ್ಯಾಯ ಕೊಡಿಸ್ತಕ್ಕಂಥ ನ್ಯಾಯಾಧೀಶರಿಗೆ ಕಷ್ಟ ಬಂದಾಗ ಅವ್ರಿಗೆ ನೆನಪಾಗ್ತಕ್ಕಂಥದ್ದು ಮೀಡಿಯಾ. ಅಂದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕೂಡ ನಾವು ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಎಷ್ಟೊಂದು ಮೌಲ್ಯಯುತವಾದ ನಮ್ದು ಕೆಲಸ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಇವತ್ತು ಅರ್ಥ ಮಾಡ್ಕೊಂಡು ಈ ವೃತ್ತಿಯಲ್ಲಿ ತೊಡಗಬೇಕಾಗಿದೆ. ಯಾಕಂದ್ರೆ ಸಮಾಜ ಮತ್ತು ದೇಶ ಮತ್ತು ನಾಗರಿಕರು ಮಾಧ್ಯಮದ ಮೇಲೆ ಬಹಳಷ್ಟು ಗೌರವ ಇಟ್ಕೊಂಡಿದ್ದಾರೆ. ಮಾಧ್ಯಮದಲ್ಲಿ ಬಂದ್ರೆ ಅದರಲ್ಲಿ ಕೆಲಸ ಆಗುತ್ತೆ ಅಂದ್ರೆ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ ನಮ್ಮ ಮಾಧ್ಯಮದ ಮೇಲೆ. ಆ ನಿರೀಕ್ಷೆಯನ್ನ ಹುಸಿ ಮಾಡದೆ ನಾವು ಆ ಮೌಲ್ಯಗಳನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಮಹತ್ತರ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥದ್ದು. ಮಾತಂದ್ರೆ ಇವತ್ತು ಮಾಧ್ಯಮ ಅಂದ್ರೆ ಜನತೆ ಮೂಗು ಮುರಿತಕ್ಕಂಥ, ಮಾಧ್ಯಮ ಅಂದ್ರೆ ಅಸಡ್ಡೆ ಮನೋಭಾವ ಬರ್ತಕ್ಕಂಥ ರೀತಿಯಲ್ಲಿ ನಮ್ಮ ದೃಶ್ಯ ಮಾಧ್ಯಮಗಳು ಇವತ್ತು ಬಹಳಷ್ಟು ವಿಜೃಂಭಿಸ್ತವೆ. ಯಾಕೆ ಅಂತಂದ್ರೆ ಈ ಮಾತಂದ್ರೆ ನಮ್ಮ ಹೊಸದಾಗಿ ಬರ್ತಕ್ಕಂಥ ಪತ್ರಕರ್ತರು ಎರಡು ರೀತಿ ಬರೀತಾರೆ. ಒಂದು ಪರವಾಗಿ ಬರೀತಾರೆ, ಇನ್ನೊಂದು ವಿರುದ್ಧವಾಗಿ ಬರೀತಾರೆ. ಪರವಾಗಿ ಬರ್ಬಿಟ್ರೆ ನೋಡ್ಬೇಕಾದ್ರು ಎಲ್ಲ ಹೊಗಳು ಭಟ್ರು, ರಾಜ ಹಿಂದೆ ರಾಜರ ಕಾಲದ ಹಿಂದೆ ಹೊಗಳು ಭಟ್ರು, ಆ ಹೊಗಳು ಭಟ್ರಿಗಿಂತಲೂ ಚೆನ್ನಾಗಿ ಹೊಗಳ್ತಾರೆ. ಅವ್ರ ಬಗ್ಗೆ ವಿರುದ್ಧ ಬರೀಬೇಕಾದ್ರೆ ನೋಡ್ಬೇಕು, ಆ ಭಾಷೆನೇ ಹೇಳಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿ ಅವ್ರ ವಿರುದ್ಧ ಬರೀತಾರೆ. ಇದು ಪತ್ರಕರ್ತನ ಬರವಣಿಗೆ ಅಲ್ಲ. ನಾವು ಆ ಕೆಟ್ಟದ್ದನ್ನ ಅಂದ್ರೆ ಅವ್ರನ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಪತ್ರಕರ್ತರಂದ್ರೆ ಅವ್ರನ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಅದು ಅಲ್ಲ. ಯಾಕಂದ್ರೆ ಇವತ್ತು ಪತ್ರಕರ್ತರು ಸಮಸ್ಯೆಗಳನ್ನ ಬಗೆಹರಿಸಬೇಕು ಹೊರತು ಅವ್ರ ವರದಿ ಸಮಸ್ಯೆಗಳನ್ನ ಸೃಷ್ಟಿಸಬಾರದು. ಇವತ್ತು ಎಲ್ಲಿ ಹೋದ್ರು, ಎಲ್ಲಿ ಬೆಳಗ್ಗೆದ್ರು ಪತ್ರಕರ್ತರ ಸಮಸ್ಯೆಗಳಾಗ್ತದೆ. ಸಮಸ್ಯೆ ಅಲ್ಲಿ ಪತ್ರಕರ್ತರು ಹೋದ್ರೆ ಆ ಸಮಸ್ಯೆ ಬಗೆಹರಿಯುತ್ತೆ ಅನ್ಬೇಕು, ಜನ ಖುಷಿ ಪಡ್ಬೇಕು. ಪತ್ರಕರ್ತರು ಹೋದ್ರೆ ಇಲ್ಲಿ ಸಮಸ್ಯೆ ಬಂತು ಅಂತ ಅನ್ಕೋಬಾರ್ದು ಜನ. ಯಾಕಂದ್ರೆ ಕೆಲವೊಂದು ಖಾಸಗಿ ವಿಷಯ ಇರ್ತಾವೆ. ಖಾಸಗಿ ವಿಷಯನ ನಾವು ಆ ವರದಿ ಹಾಕೋದ್ರಿಂದ ಒಂದು ಸಂಸಾರ ಹಾಳಾಗುತ್ತೆ, ಒಂದು ಸಂಘಟನೆ ಒಡೆಯುತ್ತೆ, ಒಂದು ಜೀವನ ಹಾಳಾಗುತ್ತೆ. ಅಂತ ಸಂದರ್ಭದಲ್ಲಿ ನಾವು ಹೊಸದಾಗಿ ಬಂದಿರತಕ್ಕಂಥ ಯುವ ಪತ್ರಕರ್ತರು ಬಹಳ ಸೂಕ್ಷ್ಮವಾಗಿ ಜಾಗರೂಕತೆಯಿಂದ ಆ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ನಾವು ವರದಿ ಮಾಡಬೇಕೇ ವಿನಃ ನಾವೇ ಸಮಸ್ಯೆಯನ್ನು ಸೃಷ್ಟಿ ಮಾಡೋದು. ಇದು ನನ್ನ ಇಪ್ಪತ್ತೈದು ವರ್ಷದ ಸಾರ್ವಜನಿಕ ಜೀವನದ ಅನುಭವದ ಮೂಲಕ ತಮ್ಮ ಅಭಿಪ್ರಾಯಗಳನ್ನ, ನನ್ನ ಅಭಿಪ್ರಾಯಗಳನ್ನ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕ್ಯಾರೆಕ್ಟರ್ಸ್ ಆಯ್ತಾ, ಅವ್ರದ್ದೇ ಬೇರೆ ರೀತಿ ಬರವಣಿಗೆ, ಬೇರೆ ರೀತಿ ಕ್ಯಾರೆಕ್ಟರು, ಇವ್ರದ್ದು ಟೋಟಲ್ ಡಿಫ್ರೆಂಟ್ ಬರವಣಿಗೆ, ಕ್ಯಾರೆಕ್ಟರ್ಗಳು ಬೇರೆ, ಬಟ್ ಸ್ಟಿಲ್ ಇಬ್ಬರದು ತುಂಬಾ ಇಷ್ಟ ಆಗುತ್ತೆ. ಆ ಓದೋದೇನಾದ್ರೂ ತಮ್ಗೆಲ್ಲ ಓದೋ ಅಭ್ಯಾಸ ಇದ್ರೆ ಇಬ್ರದ್ದು ಕೇಳ್ಬೋದು. ಎಲ್ಲ ನಿಮ್ಗೆಲ್ಲ ಆಡಿಯೋ ರೆಕಾರ್ಡ್ಸ್ ಎಲ್ಲ ಸಿಗುತ್ತೆ. ಅವಕ್ಕೂ ಬಹಳ ಖುಷಿ ಆಯ್ತು ಬಂದ ಕೂಡಲೇ ರವಿ ಬೆಳಗೆರೆ ವೇದಿಕೆ ಮತ್ತೆ ಗುಂಡಪ್ಪ ಫೋಟೋ ನೋಡಿ ತುಂಬಾ ಖುಷಿ ಆಯ್ತು. ಅದೇ ರೀತಿ ಭೀಮಣ್ಣನವರು ಇವತ್ತು ಯಾವ ರೀತಿ ನಾವು ಕೆಲಸ ಮಾಡ್ಬೇಕು, ನಮ್ಮ ಮಾಧ್ಯಮ ಹೇಗಿರ್ಬೇಕು, ಅಧಿಕಾರಿಗಳು ಹೇಗಿರ್ಬೇಕು, ಇದನ್ನ ನಾನು ಚಿಕ್ಕವನಿದ್ದಾಗ ನಂದೊಂದೇನಂತಂದ್ರೆ ತುಂಬಾ ಚಿಕ್ಕ ವಯಸ್ಸಿಂದನೂ ಪತ್ರಿಕೆಗಳು ಓದೋದು ತುಂಬಾ ಎಂಟು ಎಂಟು ಓದ್ತಾ ಇದ್ದೆ. ಪತ್ರಿಕೆ ಮುಗಿಸಿದ್ರೆ ಯಾವ್ದಾದ್ರು ಮನೆ ಪೇಪರ್ ಇದ್ರು ಒಂದು ಎಂಟು ಎಂಟು ಪ್ರತಿಯೊಂದು ಫಸ್ಟ್ ಹೆಡ್ಲೈನ್ಸ್ ಇಂದ ಕೊನೆ ಸ್ಪೋರ್ಟ್ಸ್ ವರೆಗೂ ಪ್ರತಿಯೊಂದು ಓದ್ತಾ ಇದ್ದೆ. ಸೊ ಸಾಮಾನ್ಯ ಜ್ಞಾನ ಬರೋದು ಪತ್ರಿಕೆಗಳಿಂದ. ಸೊ ಆ ಒಂದು ಆ ಹಿನ್ನೆಲೆಯಿಂದ ಆಗಿನ ಕಾಲದ ಕಾದ್ರಿ ಶಾಮಣ್ಣ ಕಡೆಯಿಂದ ಹಿಡಿದ್ಬಿಟ್ಟು ತುಂಬಾ ಹಿರಿಯ ಪತ್ರಕರ್ತರು ಮತ್ತೆ ಆಗಿನ ರಾಜಕೀಯ ನಾನು ಗುರುತಿದ್ದಂಗೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ರು. ಹಾಗೂ ಮೌಲ್ಯಾಧಾರಿತ ರಾಜಕಾರಣ, ಪತ್ರಿಕಾ ರಂಗ ಏನ್ ಕೆಲಸ ಮಾಡ್ತಾ ಇತ್ತು, ಏನು ಹೇಳ್ತಾ ಇದ್ರು ಹೆಂಗಂದ್ರೆ ಹಂಗೆ ಬರೀತಾರೆ ಅಂತೇಳಿ ಆ ಒಂದು ವರ್ಡಿಸುವ ಇರ್ತಿರ್ಲಿಲ್ಲ. ಮಾಧ್ಯಮಕ್ಕೆ ಅತ್ಯಂತ ಗೌರವವಾಗಿ ಇತ್ತು. ಏನು ಮೂರು ಅಂಗ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಜೊತೆಗೆ ಪತ್ರಿಕಾ ರಂಗನು ಅನ್ಫಾರ್ಚುನೇಟ್ಲಿ ಈ ನಾಲ್ಕನೇ ಅಂಗ ಆಗೋ ಬದಲು ನಮ್ಮ ತಾಲೂಕಲ್ಲಿ ನಾಲ್ಕು ದಿಕ್ಕಾಗ್ಬಿಟ್ಟಿದ್ದಾವೆ. ಅದು ಇದೆಲ್ಲ ಒಂದುಗೂಡಿ ಈ ಅಭಿವೃದ್ಧಿ ಕಾರ್ಯಕ್ಕೆ ತಾವೆಲ್ಲರೂ ಸಹಕರಿಸ್ಬೇಕನ್ನೋದು ನನ್ನೊಂದು ಮನವಿ. ಮತ್ತೆ ಏನು ಈಗ ಭೀಮಣ್ಣ ಹೇಳಿದ್ರು, ಆದ್ರೆ ಎಲ್ಲರೂ ನಾವು ಎಲ್ಲರೂ ಒಂದು ಒಂದು ಒಡೆದ ಮನೆ ತರ ಇರೋದಕ್ಕಿಂತ ಎಲ್ಲ ಒಂದಾಗಿ ಒಂದು ಒಗ್ಗಟ್ಟಿಗೆ, ಯಾಕೆಂದ್ರೆ ನನಗೆ ನಿಮ್ಮ ಸಹಕಾರ ಅಂತೂ ಖಂಡಿತ ಖಂಡಿತ ಅವಶ್ಯಕತೆ ಇದೆ. ನಾನು ಯಾವ್ದಕ್ಕೂ ನಮ್ಮ ತಪ್ಪು ಅಭಿಪ್ರಾಯಗಳು ಬರೆದ್ರು ಇಲ್ಲ ಬರೆದ್ರು ನಾನು ಸತ್ಯಾಸತ್ಯತೆ ಪರಿಶೀಲನೆ ಮಾಡಿಕೊಂಡು ಅದನ್ನ ನಮ್ಮ ಕಡೆಯಿಂದ ತಪ್ಪಾಗಿದ್ರೆ ಖಂಡಿತ ಮುಕ್ತ ಮನಸ್ಸಿಂದ ನಾನು ಅದನ್ನ ತಗೊಂಡು ಮತ್ತೆ ಏನು ನೀವು ಸಲಹೆ ಕೊಡ್ತೀರ ಅಂತ ತಗೊಂಡು ಮುಂದಕ್ಕೆ ಹೋಗ್ತೀನಿ. ಬೈದ್ರು ಹೊಡೆದ್ರು ಹೊಡೆಸ್ಕೊಳಕ್ಕೆ ಈಗ ರೆಡಿಯಾಗಿ ಬಂದಿದೀವಿ. ಸೊ ಅದಕ್ಕೋಸ್ಕರ ನಾವ್ ಯಾವುದೇ ರೀತಿ ಪತ್ರಿಕಾ ರಂಗದಲ್ಲಾಗಿರ್ಬೋದು, ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಾಗಿದ್ರು ಯಾವ್ದಾದ್ರು ಡೆವಲಪ್ಮೆಂಟ್ ವಿಷಯದಲ್ಲಿ ಖಂಡಿತ ನಿಮ್ಮ ಸಲಹೆ ಇದೆ. ನನ್ನ ಒಂದು ನಾನು ನಮ್ಮ ಟೀಪ್ಗಳು ನೀವು ನೋಡ್ತೀರಿ, ರಾತ್ರಿ ಒಂಬತ್ತು ಹತ್ತು ಗಂಟೆಗೆ ಕಳಿಸ್ತೀವಿ, ಒಂದು ಹತ್ತರಿಂದ ಹದಿನೈದು ಸರಿ ಸ್ಕ್ರೂಟ್ನಿ ಆಗುತ್ತೆ. ಬರ್ಬೇಕಾದ್ರೆ ನಾನೇ ಪರ್ಟಿಕ್ಯುಲರ್ ಆಗಿ ನಮ್ಮ ಟೀಪಿನ ನೋಡಿ ಒಂದು ಕಾಮ ಫುಲ್ ಸ್ಟಾಪ್ ಬರವಣಿಗೆಯಲ್ಲಿ ತಪ್ಪಿರಬಾರ್ದು ಫಸ್ಟ್. ಯಾವುದೇ ರೀತಿ spelling mistakes spelling mistakes it's poor, ಅದು ನಡೀತದ್ ಬಿಡ್ರಿ, ಪರವಾಗಿಲ್ಲ ಬಿಡ್ರಿ ಅಂತ ಯಾವತ್ತೂ ಅನ್ಕೋಬಾರ್ದು. ವಿದ್ಯಾಭ್ಯಾಸ ಶಿಕ್ಷಣ ಅನ್ನೋದು ಒಂಥರ ನಾವು ನಮ್ಮ ಗುಣಮಟ್ಟನ ಹೆಚ್ಚಿಸೋದು. ಈಗ ನಾನು ಸಿಂಪಲ್ ಆಗಿ ದೀಪ ಬೆಳಗ್ತೀವಲ್ಲ, ನನ್ ನಮ್ದು ಇದಕ್ಕೆಲ್ಲ ತುಮಕೂರಿಂದ ತಗೊಂಡ್ಬರ್ತೇನೆ ನಾನು ಕರ್ಪೂರ. ಈ ಕರ್ಪೂರ ಇಲ್ಲಿ ಹಚ್ಚಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ನಮ್ಮದ್ರಲ್ಲಿ ಇಲ್ಲಿ ಕ್ವಾಲಿಟಿ ಅನ್ನೋದು ಮರೀಚಿಕೆ ಆಗ್ಬಿಟ್ಟಿದೆ ನಮ್ಮ ಭಾಗದಲ್ಲಿ. ಯಾಕೆಂದ್ರೆ ನಮ್ಮನ್ನೆಲ್ಲ ಎಲ್ಲ ರೀತಿನೂ ಸರ್ಕಾರದಿಂದ ಇರ್ಬೋದು, ಯಾವುದೇ ರೀತಿ ಅಧಿಕಾರಿ ವರ್ಗ ಇರ್ಬೋದು, ವರ್ತಕರು ಇರ್ಬೋದು, ಯಾರಾದ್ರೂ ಇರ್ಬೋದು, ಎಲ್ಲ ಬೇರೆ ಬೇರೆ ಕಡೆ ಈ ನಮ್ಮ ದೇಶನ ಪ್ರಪಂಚ ಮುಂದುವರೆದ ದೇಶಗಳು ಅಮೆರಿಕ, ಇಂಗ್ಲೆಂಡ್ ಹೆಂಗೆ ನಮ್ಮನ್ನೆಲ್ಲ ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಂತೇಳಿ ಸ್ವಲ್ಪ ಅವ್ರ ಲೆವೆಲ್ಗಿಂತ ಕೆಳಗ್ ನೋಡ್ತಾರೆ. ಸೊ ಈ ಭಾಗನೂ ಹೇಗೆ ಅಂತಂದ್ರೆ ಅಲ್ಲೆಲ್ಲ ಬಡವರು ಇದ್ರೆ ಎಲ್ಲರೂ ಕೇಳೋರು ಯಾರಿಲ್ಲ, ನಡೀತದ್ ಬಿಡು ನಡೀತದ್ ಬಿಡು ಅಂತ ಅನ್ನೋ ಪರಿಸ್ಥಿತಿ ನಮ್ ಕಡೆ ಇದೆ. ಅದು ಆಗಬಾರ್ದು. ಆರೋಗ್ಯದಲ್ಲಾಗಿರ್ಬೋದು, ಶಿಕ್ಷಣದಲ್ಲಾಗಿರ್ಬೋದು, ನಮ್ಮ ಗುಣಮಟ್ಟದಲ್ಲಿ ಯಾವಾಗ್ಲೂ ನಾವು ಫಸ್ಟ್ ಇರ್ಬೇಕು. ಯಾವುದೇ ಸಣ್ಣದು, ನಾನು ಕರ್ಪೂರದ ಎಕ್ಸಾಂಪಲ್ ಹೇಳಿದೆ, ತುಂಬಾ ಕ್ವಾಲಿಟಿ ಕರ್ಪೂರ ಬರ್ತದೆ ಆಯ್ತಾ, ಇನ್ನು ಇಕ್ಕುಡ್ಲೆ ಹತ್ಕೊಳ್ಳುತ್ತೆ, ಬಹಳ ತುರಿಯುತ್ತೆ. ಇದು ನೋಡಿದ್ರೆ ಗೊತ್ತಾಗುತ್ತೆ ಇದ್ರದ್ದು ಅದ್ರದ್ದು ಗುಣಮಟ್ಟ ಇಲ್ಲ ಅಂತ. ಸೊ ಇದೇ ಈ ಸಣ್ಣ ಸಣ್ಣದ್ರಿಂದ ಎಲ್ಲ ರೀತಿಯೂ ಗುಣಮಟ್ಟದಲ್ಲಿ ನಮ್ಮ ಬಗ್ಗೆ ಸ್ವಲ್ಪ ಕೇವಲವಾಗಿ ನೋಡಂತ ಪರಿಸ್ಥಿತಿ ಇದೆ ನಮ್ಮ ಭಾಗಕ್ಕೆ. ಸೊ ಇದನ್ನ ನಾವು ಝೀರೋ ಇಂದ ಈಗ ನಾವು ತಗೊಂಡೋಗ್ಬೇಕಾಗಿದೆ, ಎಲ್ಲ ರೀತಿ ಗುಣಮಟ್ಟನ ನಾವು ಹೆಚ್ಚಿಸ್ಬೇಕಾಗಿದೆ. ಅದಕ್ಕೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಮನುಷ್ಯನಿಗೆ ಉತ್ತಮ ಶಿಕ್ಷಣ, ಉತ್ತಮ ಆರೋಗ್ಯ, ಅವೆರಡು ಕರೆಕ್ಟ್ ಆಗಿದ್ರೆ ಬೇರೆವೆಲ್ಲ ದಾರಿಗೆ ಬರ್ತವೆ. ಈಗ ನಮ್ಗೆ ನಮ್ಮ ಈ ಕೆಲವು ಈ ಟ್ಯಾಕ್ಸೇಷನ್ ಸಿಸ್ಟಮ್ ಅವೆಲ್ಲ ನೋಡ್ತಾ ಇದ್ರೆ ಮೊನ್ನೆ ಒಬ್ರು ಹೇಳ್ತಾ ಇದ್ರು, ನಾವು ಬ್ರಿಟನ್ ತರ ಟ್ಯಾಕ್ಸ್ ಕಟ್ತೀವಿ, ಆದ್ರೆ ಸೊಮಾಲಿಯಾ ತರ ನಾವು ಫೆಸಿಲಿಟೀಸ್ ತಗೊಳ್ತಾ ಇದೀವಿ ಅಂತೇಳಿ. ಅದು ಮೊದಲನೇದಾಗಿ ಕ್ಷಮೆ ಇರ್ಲಿ, ನಮ್ಮ ಒಂದು ಶಿಕ್ಷಣದ ಬಗ್ಗೆ ಹೇಳ್ಬೇಕಂತಂದ್ರೆ ಇಂಥ ಒಂದು ಗಡಿಬಾಧಿತ ಪ್ರದೇಶದಲ್ಲೂ ಒಂದು ಉತ್ತಮ ಪ್ರತಿಭೆಗಳು ಅರಳಿ ಒಂದು ಸಾಧನೆ ಮಾಡಿ ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಒಂದು ಮೊನ್ನೆ I F S Indian Forest Service ಇದರಲ್ಲಿ ಒಂದು ಸ್ಥಾನ ಗಳಿಸಿ ನಿಶಾ ಅಂತೇಳಿ ನಮ್ಮ ಕೂಡ್ಲಿಗಿ ತಾಲೂಕಿನವರನ್ನೋದು ತುಂಬಾ ಹೆಮ್ಮೆ. ಅವ್ರಿಗೂ ತುಂಬಾ ಹೃದಯ ಧನ್ಯವಾದಗಳು. ಮತ್ತೆ ನಮ್ಮ ಜೂನಿಯರ್ ಕಾಲೇಜ್ ಪ್ರಾಂಶುಪಾಲರಾದ ಕೊತ್ಲಮ್ಮಕ್ಕನವರ ಮಗಳು ಹಾ, ಅವ್ರಿಗೂ ಭುವನ ಅವ್ರಿಗೂ ಕೂಡ ಈಗ ನ್ಯಾಯಾಧೀಶರಾಗಿ ಈಗ ಆದೇಶ ಆಗಿದೆ. ಇದು ನಮ್ಮ ತಾಲೂಕಿಗೆ ಅತ್ಯಂತ ಒಂದು ಗೌರವ ತರಂತ ವಿಷಯ ಇದು. ಸೊ ಇಂಥ ಒಂದು ಇದರಲ್ಲಿ ಕೂಡ ಸಾಧನೆ ಮಾಡಿ ತೋರಿಸ್ತಾರೆ. ಇವರ ಸಾಧನೆ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಪ್ರೇರಣೆ ಆಗಲಿ ಅಂತ ಹೇಳ್ತಾ, ಮತ್ತೆ ಈಗ ಇಲ್ಲಿ ನಮ್ಗೆ ಮುಖ್ಯವಾಗಿ ನಮ್ಮ ಪತ್ರಕರ್ತರ ಮಿತ್ರರಿಗೆ ಈಗ ಪತ್ರಕರ್ತ ಭವನ, ಪತ್ರಿಕಾ ಭವನ ಬಹುದಿನಗಳಿಂದ ಬೇಡಿಕೆ ಇದೆ. ತಾವೇನ್ ಬೇಡಿಕೆ ಇಟ್ಟಿದ್ರಿ, ಅದು ಸ್ವಲ್ಪ ಜಾಗದ್ದು ಅಳ್ಳ ಪರ ಹೋಗ ಪರಂಪೋಕ್ ಅಂತಿದೆ. ಅದು ಸ್ವಲ್ಪ ಸರ್ಕಾರದ ಮಟ್ಟದಲ್ಲಿ ಆಗೋಗ್ಲಿಕ್ಕೆ ಲೇಟ್ ಆಗ್ತಾ ಆಗ ಸಾಧ್ಯತೆಗಳಿದೆ. ಅದಕ್ಕೋಸ್ಕರ ನಿಮ್ಗೆ ಸೂಕ್ತವಾದ ಆಲ್ಟರ್ನೇಟ್ ಜಾಗನ ತೋರಿಸ್ತೀವಿ. ನಿಮ್ಮ ಸಲಹೆ ಮೇರೆಗೆ ನಿಮ್ಗೆ ಯಾವ್ದು ಹೋಗ್ತೀರೋ ಅದನ್ನ ನಿಮ್ಗೆ ಮಾಡ್ಬಿಟ್ಟು ನಾವು ಆದಷ್ಟು ಶೀಘ್ರವಾಗಿ ಆ ಸಮಸ್ಯೆನ ಬಗೆಹರಿಸೋದಕ್ಕೆ ಖಂಡಿತ ಪ್ರಾಮಾಣಿಕ ಪ್ರಯತ್ನ ಈಗಾಗಲೇ ನಾವು ಮಾಡ್ತಾ ಇದೀವಿ. ಅದು ನಿಮ್ ಗಮನಕ್ಕೆ ಇರ್ಲಿ ಅಂತ ನಾನು ಒಂದು ಮಾತು ಹೇಳ್ತೀನಿ. ಮತ್ತೆ ಇದೇ ರೀತಿ ಈಗ ನಾನು ಜಸ್ಟ್ ನನ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾ ಇದ್ದೆ ನಮ್ಮ ತಾಲೂಕಿಂದು. ಈ ಗಣಿ ಬಾಧಿತರು ಈಗ ಎಲ್ಲ ಏನಿದ್ರು ಗಣಿ ಅಂತಂದ್ರೆ ಸಂಡೂರು ಮತ್ತೆ ಹೊಸಪೇಟೆಗೆ ಕೆಲವು ಹಳ್ಳಿಗಳಿಗೆ ಕೆಲವು ಭಾಗಕ್ಕೆ ಮಾತ್ರ ಸೀಮಿತ ಇದೆ. ಆದ್ರೆ ನಾನು ಚಿಕ್ಕವನಿಂದ ನೋಡ್ತಾ ಇದ್ದೆ ಇಲ್ಲಿ ಎಷ್ಟು ಹಳ್ಳಿಗಳು ಬಾರ್ಡರ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಕೂಲಿ ಕೆಲಸಕ್ಕೆ ಲಾರಿ ಮಾ ಡ್ರೈವರ್ ಆಗಿರ್ಬೋದು, ಕೂಲಿ ಮಾಡ್ಕೊಂಡಾಗಿರ್ಬೋದು, ಇಲ್ಲ ಲಾರಿ ತಗೊಂಡು ಓನರ್ ಆಗಿರ್ಬೋದು, ಬಹಳ ಜನ ಆ, ನೊಂದು ಬೆಳೆದಿದ್ದಾರೆ ಇವನ್ ನಮ್ಮ ತಾಲೂಕಲ್ಲಿ ಕೂಡ. ಆದ್ರೆ ಈಗ ನಮ್ಮ ತಾಲೂಕುನ ಅದರಿಂದ ಹೊರಗಿಡಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಡಿಟೇಲ್ ಆಗಿ ಅದ್ರ ಬಗ್ಗೆ ಒಂದು ಮಾಹಿತಿ ಕಲೆ ಆಗ್ತಾ ಇದೆ. ಅಂತ ಟೈಮಲ್ಲಿ ನಾನೆಲ್ಲ ಕೆಲವು ಹಿರಿಯ ಪತ್ರಕರ್ತರಿಗೆಲ್ಲ ಫೋನ್ ಮಾಡ್ತಾ ಇದ್ದೆ, ಆ, ಏನಾದ್ರೂ ಸಂಗ್ರಹಣೆ ಇದ್ರೆ ಕೊಡ್ತೇವೆ ಅಂತೇಳಿ, ನೋಡ್ತೀವಿ, ಟ್ರೈ ಮಾಡ್ತೀವಿ, ಇರ್ತೀವಿ ಅಂತೇಳಿ. ಅದಕ್ಕೋಸ್ಕರ ನಾನು ಅಂದ್ಕೊಂಡೆ ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಾವು ಎಲ್ಲ ಈಗ ಲ್ಯಾಪ್ಟಾಪ್ ಕೊಡಂತ ಆ, ವ್ಯವಸ್ಥೆ ಮಾಡ್ತಾ ಇದ್ವಿ. ಅದೇ ರೀತಿ ಯಾರು ನಮ್ಮ ಆ, ಪತ್ರಿಕಾ ರಂಗದಲ್ಲಿ ಹಿರಿಯ ಪತ್ರಕರ್ತರಿದ್ದಾರೆ ಮತ್ತು ವಾರ್ತಾ ಇಲಾಖೆಯಿಂದ ಅಧಿಕೃತವಾಗಿ ಆ, ನೋಂದಣಿಯಾಗಿರ್ತಾರೆ ಅಂತವ್ರಿಗೆ ನಾವು ಆಗಸ್ಟ್ ಹದಿನೈದು ದಿವಸ ಒಂದು ಲ್ಯಾಪ್ಟಾಪ್ ಕೂಡ ಒಂದು ನಮ್ಮ ಕಡೆಯಿಂದ ಕೊಡೋಣ ಅಂತ ಹೇಳಿ.